ಎಂದು ಈ ವ್ಯಾಪ್ತಿಯ ನಿರೀಕ್ಷಕ ಹಾಗೂ ಸಿಬ್ಬಂದಿ ಮಾಡಿರುವ ಠಾಣಾ ನವೀಕರಣ ಕಾರ್ಯ ಎಲ್ಲರ ಗಮನ ಸೆಳೆದು ಮೆಚ್ಚುಗೆಗೆ ಪಾತ್ರವಾಗಿದೆ ಅಂತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ತಿಳಿಸಿದ್ದಾರೆ. ಶ್ರೀನಿವಾಸಪುರದಲ್ಲಿ ನವೀಕರಣ ಪೊಲೀಸ್ ಠಾಣಾ ಉದ್ಘಾಟನೆ ಹಾಗೂ ಸನ್ಮಾನ ಸಮಾರಂಭವನ್ನು ಠಾಣಾ ಆವರಣದಲ್ಲಿ ಏರ್ಪಡಿಸಿದ್ದು, ಸಭೆಯಲ್ಲಿ ಹಾಜರಿದ್ದು ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಸ್ಥಳೀಯ ಅಧಿಕಾರಿಗಳು ಸನ್ಮಾನಿಸಿದರು. ಈ ವೇಳೆ ಮಾತನಾಡಿದ ವರಿಷ್ಠಾಧಿಕಾರಿ ನಾರಾಯಣ್, ಜಿಲ್ಲೆಯಲ್ಲಿ ಪ್ರಥಮವಾಗಿ ಶ್ರೀನಿವಾಸಪುರ ಪೊಲೀಸ್ ಠಾಣೆ ಉತ್ತಮ ರೀತಿಯಲ್ಲಿ ನವೀಕರಣಗೊಂಡಿದ್ದು, ಸಾರ್ವಜನಿಕರು ಠಾಣೆಗೆ ಭೇಟಿ ನೀಡುವ ವೇಳೆ ಯಾವುದೇ ಸಮಸ್ಯೆ ಎದುರಾಗದ ಹಾಗೆ ಅವರ ಅನುಕೂಲಕ್ಕಾಗಿ ನವೀಕರಣ ಮಾಡಲಾಗಿದೆ. ಈ ಹಿಂದೆ ಈ ಠಾಣಾ ವ್ಯಾಪ್ತಿ ಕೊಂಚ ಇಕ್ಕಟ್ಟುಗಳನ್ನು ಒಳಗೊಂಡಿತ್ತು. ಈ ಠಾಣೆಯ ವೃತ್ತ ನಿರೀಕ್ಷಕ ಗೊರವನಕೊಳ್ಳ ನೇತೃತ್ವದಲ್ಲಿ ನವೀಕರಣಗೊಂಡಿದ್ದು, ಠಾಣೆಗೆ ಬರುವ ಸಾರ್ವಜನಿಕರಿಗೆ, ಅನ್ಯಾಯಕ್ಕೊಳಗಾದ ವ್ಯಕ್ತಿಗಳಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಿದರೆ ಮಾತ್ರ ಈ ಕೆಲಸಕ್ಕೆ ಸಾರ್ಥಕ ಅಂತ ಕಿವಿ ಮಾತನ್ನ ಹೇಳಿ, ಪೊಲೀಸ್ ಇಲಾಖೆಗೆ ಜಿಲ್ಲಾಧಿಕಾರಿಗಳ ಕೊಡುಗೆ ಅಪಾರವಾಗಿದ್ದು, ಅವರ ನಾಯಕತ್ವದಲ್ಲಿ ಚುನಾವಣೆಯನ್ನ ಸಕ್ರಿಯವಾಗಿ ನಡೆಸಿಕೊಡುವ ಜವಾಬ್ದಾರಿ ನಮ್ಮದೆಂದರು. ಈ ವೇಳೆ ಮಾತನಾಡಿದ ಜಿಲ್ಲಾಧಿಕಾರಿ ಅಕ್ರಂ ಪಾಷಾ, ಕಳೆದ ಬಾರಿ ನಾನು ಶ್ರೀನಿವಾಸಪುರಕ್ಕೆ ಬಂದ ವೇಳೆ ಇಲ್ಲಿನ ಅವ್ಯವಸ್ಥೆ ಕಂಡು ಬೇಸರವಾಯಿತು. ನಂತರ ಈ ಅವ್ಯವಸ್ಥೆ ಸರಿಪಡಿಸುವ ನಿಟ್ಟಿನಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಹಾಗೂ ಸರ್ಕಾರದ ನೆರವಿನಿಂದ ಹಂತ ಹಂತವಾಗಿ ಒಳ್ಳೆಯ ಬದಲಾವಣೆ ಮಾಡಲಾಗ್ತಿದೆ. ಈಗಾಗಲೇ ಜಿಲ್ಲೆಯಾದ್ಯಂತ ಆರು ತಾಲೂಕು ಕಚೇರಿಗಳಿಗೆ ಬಣ್ಣ ಬಳಿದು ವ್ಯವಸ್ಥಿತವಾದ ರೀತಿಯಲ್ಲಿ ಸಾರ್ವಜನಿಕರ ಕೆಲಸ ಕಾರ್ಯಗಳಿಗೆ ಅನುವು ಮಾಡಿಕೊಡಲಾಗ್ತಿದೆ. ಅದೇ ರೀತಿ ಶ್ರೀನಿವಾಸಪುರ ಪೊಲೀಸ್ ಠಾಣೆ ನವೀಕರಣಗೊಂಡಿರೋದು ಪೊಲೀಸ್ ಇಲಾಖೆಯ ಶ್ರಮವಿದೆ. ಪೊಲೀಸ್ ವರಿಷ್ಠಾಧಿಕಾರಿಗಳ ಮಾರ್ಗಸೂಚನೆಯಲ್ಲಿ ಸ್ಥಳೀಯ ನಿರೀಕ್ಷಕರ ಕಾರ್ಯವೈಖರಿ ಮೆಚ್ಚಬೇಕು. ಪ್ರಸ್ತುತ ಚುನಾವಣಾ ಕಾರ್ಯದಲ್ಲಿ ಎಲ್ಲ ಅಧಿಕಾರಿಗಳು ತೊಡಗಿಸಿಕೊಂಡಿದ್ದು, ಸಂಪೂರ್ಣ ಮತದಾನಕ್ಕೆ ಸಜ್ಜು ಮಾಡಲು ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಅಕ್ರಂ ಪಾಷಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪದ್ಮ ಬಸಂತಪ್ಪ, ಸಹಾಯಕ ಚುನಾವಣಾಧಿಕಾರಿ ಸುಮಾ, ಅಪರ ಜಿಲ್ಲಾಧಿಕಾರಿ ವಣಕನ್, ಅಬಕಾರಿ ಇಲಾಖೆಯ ಉಪ ಆಯುಕ್ತರಾದ ಬಸವರಾಜ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ರವಿಶಂಕರ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಜಗದೀಶ್, ಡಿವೈಎಸ್ಪಿ ನಂದಕುಮಾರ್, ಡಿವೈಎಸ್ಪಿ ನಾಗ್ತೆ, ತಹಶೀಲ್ದಾರ್ ಸುಧೀಂದ್ರ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜೋಸೆಫ್, ಪುರಸಭಾ ಅಧಿಕಾರಿ ಸತ್ಯನಾರಾಯಣ, ಎಂಜಿನಿಯರ್ ರಾಮಮೂರ್ತಿ, ಶ್ರೀನಿವಾಸಪುರ ವೃತ್ತ ನಿರೀಕ್ಷಕ ಎಂಬಿ ಗೊರವನಕೊಳ್ಳ, ಗೌನಿಪಲ್ಲಿ ವೃತ್ತ ನಿರೀಕ್ಷಕ ಜಯಾನಂದ್, ಜಿಲ್ಲೆಯ ಎಲ್ಲ ಪೊಲೀಸ್ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ಫಸ್ಟ್ ಭೇಟಿ ಮಾಡಿದಾಗ ಈ ಒಂದು ಕ್ಯಾಂಪಸಲ್ಲಿ ಬಂದೆ, ತುಂಬ ಬೇಸರ ಆಯಿತು. ಇನ್ಕ್ಲೂಡಿಂಗ್ ಮೈ ತಾಲೂಕ್ ಆಫೀಸನ್ನು ನೋಡಿದಾಗ, ನಮ್ಮ ತಾಲೂಕು ಕಚೇರಿ ಆ ಇದ್ದಂಥ ಪರಿಸ್ಥಿತಿ, ಮತ್ತು ಈ ಕಡೆನೂ ನಾನು ಬಂದು ಹೋಗಿದ್ದೆ. ನಮ್ಮ ಇನ್ಸ್ಪೆಕ್ಟ್ರ್ ಒಂದು ಸಾರಿ ಕರ್ಕೊಂಡು ಬಂದಿದ್ದರು, ಇಲ್ಲಿ ಬನ್ನಿ ಸರ್, ಒಂದು ಸ್ಟೇಷನ್ ನೋಡಿ ನಮ್ಮದು ಇಲ್ಲೇ ಇದೆ ಅಂತ. ಅದು ಪುರಾತನ ಕಾಲದ ಪೊಲೀಸ್ ಸ್ಟೇಷನ್ ಟೈಪೇ ಇತ್ತು. ಸೊ ಮೊಟ್ಟ ಮೊದಲನೇ ಬಾರಿಗೆ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಅದಕ್ಕಿಂತ ಹೆಚ್ಚಾಗಿ ನಮ್ಮ ನಾರಾಯಣರವರು ಎಲ್ಲೇ ಹೋಗಲಿ, ನಾವು ಯಾವ ರೀತಿ ನೀಟಾಗಿರ್ತೀವಿ, ಯಾವ ರೀತಿ ಒಂದು ಹೈಜೀನನ್ನು ಮೇಂಟೈನ್ ಮಾಡ್ತೀವಿ, ಅದೇ ರೀತಿ ಕಚೇರಿಗಳಲ್ಲಿ ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪ ಅವರಲ್ಲಿದೆ. ಅವರ ಕಚೇರಿಯನ್ನು ನೋಡಬೇಕು. ಅವರು ಬೆಳಿಗ್ಗೆ ಎದ್ದರೆ ಎಲ್ಲಿಂದ ಯಾವ ಇಲಾಖೆಯಿಂದ ಏನು ಕೆಲಸ ಮಾಡಿಸ್ಬೇಕು, ಎಲ್ಲಿಂದ ಹೇಗೆ ರಿಸೋರ್ಸಸ್ಸನ್ನು ಮೊಬಿಲೈಸ್ ಮಾಡಬೇಕು, ಯಾರಿಂದ ಯಾವ ಕೆಲಸವನ್ನು ತೆಗಿಬೇಕು ಎನ್ನುವಂಥ ಚಾಕುಚಕ್ಯತೆ ಅವರಲ್ಲಿದೆ. ಅವರ ಒಂದು ಕನ್ಸರ್ನ್ ಏನಿದೆ, ಇವತ್ತು ನೀವು ನೋಡಿರ್ಬೋದು ಅವರ ಎಸ್ ಪಿ ಕಚೇರಿಯನ್ನು. ಮೊನ್ನೆ ನಮ್ಮ ಹೋಮ್ ಮಿನಿಸ್ಟರ್ ಬಂದಾಗ ಅವರ ಒಂದು ವಿಡಿಯೋ ಕಾನ್ಫರೆನ್ಸ್ ರೂಮನ್ನು ನೋಡಿಬಿಟ್ಟು ಮೀಟಿಂಗ್ ಹಾಲನ್ನು ನೋಡಿ ಒಂದು ಮಾತನ್ನು ಹೇಳಿದ್ರು, ನಮ್ಮ ಡಿ ಜಿ ಆಫೀಸ್ ಇಲ್ಲ ಈ ರೀತಿ ಫೆಸಿಲಿಟಿ ಕೋಲಾರದಲ್ಲಿ ಅಂತ ಹೇಳಿ. ಸೊ ಆ ರೀತಿ ಪ್ರತಿಯೊಂದು ಕಡೆ ಆಫೀಸ್ಗಳನ್ನು ಮೇಂಟೈನ್ ಮಾಡೋದು, ಹೈಜೀನ್ ಮೇಂಟೈನ್ ಮಾಡೋದು, ವಾತಾವರಣ ಉತ್ತಮವಾಗಿ ಪಡಿಸುವುದು, ಎಲ್ಲದಕ್ಕಿಂತ ಹೆಚ್ಚಾಗಿ ಇಡೀ ಜಿಲ್ಲೆಯಲ್ಲಿ ಕರ್ನಾಟಕದಲ್ಲಿ ಯಾರೂ ಈ ಒಂದು ಇಷ್ಟು ವೆಹಿಕಲ್ ತಗೊಂಡಿಲ್ಲ. ಕಳೆದ ಎರಡು ಮೂರು ತಿಂಗಳಲ್ಲಿ ಸುಮಾರು ಹನ್ನೆರಡು ವೆಹಿಕಲ್ಗಳನ್ನು ಇವರು ನಮ್ಮ ಈ ಒಂದು ಕೋಲಾರ ಜಿಲ್ಲೆಯ ಪ್ರತಿನಿಧಿಗಳಿಂದ ತೆಗೆದುಕೊಂಡು ಆ ಒಂದು ಇಲಾಖೆಗೆ ಕೊಟ್ಟಿದ್ದಾರೆ. ಸೊ ಹೀಗೆ ಇವರು ಪ್ರತಿಯೊಂದು ಆಸಕ್ತಿ ವಹಿಸಿ ಕೆಲಸವನ್ನು ಮಾಡುವಾಗ ನಮ್ಮ ಅಧೀನದ ಸಿಬ್ಬಂದಿಯು ಸಹ ಅದೇ ದಾರಿಯಲ್ಲಿ ನಡೀತಾರೆ ಅನ್ನೋದಕ್ಕೆ ಉದಾಹರಣೆ ನಮ್ಮ ಶ್ರೀನಿವಾಸಪುರ ಇನ್ಸ್ಪೆಕ್ಟರ್ ಅವರು. ಸೊ ಇವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಪ್ರತಿಯೊಬ್ಬರು ಆ ರೀತಿ ಒಬ್ಬ ಅಧಿಕಾರಿ ಮನಸ್ಸು ಮಾಡಿದ್ರೆ, ಯಾಕಂದ್ರೆ ನೀವು ನೋಡಿದ್ದೀರಾ ಎಷ್ಟು ಅಧಿಕಾರಿಗಳು ಬಂದು ಹೋದ್ರು, ಎಷ್ಟು ಇನ್ಸ್ಪೆಕ್ಟರ್ಗಳು ಬಂದು ಹೋದ್ರು, ಎಷ್ಟು ಜನ ಆಫೀಸರ್ಸ್ ಇದ್ದೋಗಿದ್ದಾರೆ, ಅದೇ ಸೀಟಲ್ಲಿ ಕೂತಿದ್ದಾರೆ, ಅದೇ ರೂಮಲ್ಲಿದ್ದಾರೆ, ಅದೇ ಬಿಲ್ಡಿಂಗಲ್ಲಿ ಬಂದರು ಹೋದ್ರು. ಆದರೆ ಇವರು ಇಲ್ಲಿ ಬಂದ ಮೇಲೆ ಆ ಒಂದು ಜಸ್ಟ್ ಅವರು ನಾರಾಯಣ ಅವರು ಬಂದು ವಿಸಿಟ್ ಮಾಡಿದ್ಮೇಲೆ ನೆಕ್ಸ್ಟ್ ಈ ರೀತಿ ಇರಬಾರ್ದು ಅಂತ ಒಂದೇ ಮಾತು ಹೇಳಿರೋದು, ಅದು ಇವತ್ತು ಟ್ರಾನ್ಸ್ಫಾರ್ಮೇಶನ್ ಆಗಿದೆ. ಸೊ ಹೀಗೆ ನಾವು ಪ್ರತಿ ಅಧಿಕಾರಿಗಳು ತಮ್ಮ ತಮ್ಮ ಸ್ಟೇಷನ್ಗಳನ್ನು ಚೆನ್ನಾಗಿಟ್ಕೊಳ್ಬೇಕು, ನಿಮ್ಮ ವಾತಾವರಣವನ್ನು ಚೆನ್ನಾಗಿ ಮಾಡ್ಕೊಳ್ಬೇಕು. ಸೊ ನೀವು ನೋಡಿರ್ಬೋದು, ಇಲ್ಲಿ ನೋಡಿದಾಗ ಇಲ್ಲಿದ್ದಂಥ ಅವ್ಯವಸ್ಥೆ, ಪಾರ್ಕಿಂಗು, ರೋಡು, ತುಂಬ ಗಾಡಿಗಳೆಲ್ಲ ಕೊಚ್ಚೆಯಲ್ಲಿ ನಿಲ್ತಾ ಇತ್ತು, ತುಂಬ ಕಷ್ಟ ಆಗ್ತಾ ಇತ್ತು ಇಲ್ಲಿ ಓಡಾಡೋದಕ್ಕೆ ಜನರಿಗೆ. ಆ ಒಂದು ವಾತಾವರಣ ಇರಲಿಲ್ಲ. ಮುಂದಿನ ದಿನಗಳಲ್ಲಿ ಇದನ್ನು ತುಂಬ ಇನ್ನೂ ಅಭಿವೃದ್ಧಿ ಪಡಿಸ್ತೀವಿ. ಈಗ ತಾಲೂಕು ಕಚೇರಿ ಒಂದು ಮಟ್ಟಕ್ಕೆ ಬಂದಿದೆ, ಈಗಾಗಲೇ ನಾರಾಯಣ ಅವರು ಹೇಳಿದ್ದಾರೆ. ಸೊ ಇದನ್ನು ಸಹ ಡೆವಲಪ್ ಮಾಡಬೇಕು ಅಂತ ಶಾರ್ಟ್ಲಿ ಇದನ್ನು ಸಹ ನಾವು ರಿನೋವೇಷನನ್ನು ಮಾಡಿ ಇದನ್ನು ಬಳಸ್ಕೊಳ್ತೀವಿ. ಜೊತೆಗೆ ಇಲ್ಲಿರೋ ವಾತಾವರಣವನ್ನು ಉತ್ತಮಪಡಿಸಿ ಇಡೀ ಜಿಲ್ಲೆಯಾದ್ಯಂತ ಈ ರೀತಿ ನಮ್ಮ ಕಚೇರಿಗಳನ್ನು ನಾವು ಮೊದಲು ನೀವು ನೋಡಿರ್ಬೋದು, ನಮ್ಮ ಎಲ್ಲ ತಾಲೂಕು ಕಚೇರಿಗಳು ಕೋಲಾರದಲ್ಲಿ ಆರು ತಾಲೂಕು ಕಚೇರಿಗಳಿಗೆ ಇವತ್ತು ಸುಣ್ಣ ಬಣ್ಣ ಎಲ್ಲ ಕ ಕಚೇರಿಗಳನ್ನು ನಾವು ರಿನೋವೇಷನ್ ಮಾಡಿದ್ವಿ. ಸೊ ಹೀಗೆ ನಾವು ನಮ್ಮ ವಾತಾವರಣವನ್ನು ಚೆನ್ನಾಗಿ ಇಟ್ಕೊಂಡಾಗ ಜನರಿಗೆ ಬಂದಾಗ ಕುಡಿಯೋ ನೀರಿನ ಸೌಲಭ್ಯ, ಕೂತ್ಕೊಳ್ಳೋದಕ್ಕೆ ಒಂದು ಚೇರ್ಗಳು, ಇಂಥ ಅನುಕೂಲವನ್ನು ಮಾಡಿಕೊಡ್ತಾ ಇದ್ದೀವಿ. ಸೊ ಇದರ ಜೊತೆಗೆ ಈಗಾಗಲೇ ಚುನಾವಣೆ ಬಂದಿದೆ. ಚುನಾವಣೆಯಲ್ಲಿ ನಾವು ಈಗ ಕಂಪ್ಲೀಟ್ ಆಗಿ ತೊಡಗಿಸ್ಕೊಂಡಿದ್ದೇವೆ. ಸೊ ನಾವು ಹೆಚ್ಚು ಜನರ ಸೇವೆಯನ್ನು ಮಾಡಲಿಲ್ಲ ಅಂದರೂ ಚುನಾವಣಾ ಕಾರ್ಯವನ್ನು ನಾವು ಒಂದು ತಿಂಗಳ ಕಾಲ ಅವಿರತವಾಗಿ ಶ್ರಮಿಸಿ ನಾವು ಮಾಡಬೇಕಾಗತ್ತೆ. ಇದರಲ್ಲೆಲ್ಲ ನಿಮ್ಮ ಸಹಕಾರ ಹೆಚ್ಚು ಅಗತ್ಯ. ಅದರಲ್ಲೂ ಎಸ್ಪೆಷಲಿ ಪೊಲೀಸ್ ಇಲಾಖೆ twenty four four bar seven ಕೆಲಸವನ್ನು ಮಾಡ್ತಾರೆ. ಅವರು ಸಹ ಈ ಒಂದು ಯಾವುದೇ ಎಸ್ ಪಿ ಅವರು ಹೇಳಿದಾಗೆ ಚುನಾವಣಾ ಅಕ್ರಮಗಳಿಗೆ ಅವಕಾಶ ಕೊಡದೆ ನಾವು ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನನ್ನು ಮಾಡಬೇಕಾಗತ್ತೆ. ಇಂಪಾರ್ಷಿಯಲ್ ಆಗಿ ನಾವು ಕೆಲಸವನ್ನು ಮಾಡಬೇಕಾಗತ್ತೆ. ಯಾವುದೇ ಒಂದು ತಟಸ್ಥತೆಯನ್ನು ನಾವು ಅನುಸರಿಸ್ಕೊಂಡು ಈ ಒಂದು ಚುನಾವಣೆಯನ್ನು ಯಶಸ್ವಿಯಾಗಿ ಮಾಡಬೇಕು. ಇದಕ್ಕೆಲ್ಲ ಸಹಕಾರ ನೀಡ್ತೀರಾ ಅಂತ ಭರವಸೆ ಇಟ್ಕೊಂಡು ಇವತ್ತು ಇಲ್ಲಿ ಕರೆದು ನನಗೆ ಎರಡು ಮಾತನಾಡೋದಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸ್ತೇನೆ.
ನಲ್ಲಿ ಆ್ಯಕ್ಚುಲಿ ಇಲ್ಲಿ ಕರ್ಕೊಂಬಂದಿದ್ದು ಸಾಹೇಬ್ರಿಗೆ ಸನ್ಮಾನ ಅಂತ. ಆಗ ಈಗೆಲ್ಲ ನೋಡಿದ್ಮೇಲೆ, ಸಾಹೇಬ್ರು ನೋಡಿದ್ಮೇಲೆ ನಾವು ಏನು ಮಾತಾಡ್ಬೇಕೋ ಗೊತ್ತಿಲ್ಲ. ಯಾಕಂದ್ರೆ ನಾವಾಗಲೇ ಹೇಳಿದ್ರೆ ದೇವರು ವರ ಕೊಡೋದಂತ. ಸೊ ಸಾಕ್ಷಾತ್ ನಮ್ಮ ಜಿಲ್ಲೆನಲ್ಲಿ ಬಡವರ ಪಾಲಿಗೆ ಮತ್ತೆ ಸರ್ಕಾರದ ಒಂದು ಆದೇಶಗಳನ್ನು ಸೂಚ ತಪ್ಪದೆ ಪಾಲನೆ ಮಾಡುವಂಥ ಒಂದು ಒಂದು ದೇವರ ರೂಪದಲ್ಲಿ ಡಿ ಸಿ ಅವರು ನಮ್ಮ ಜಿಲ್ಲೆಗೆ ಸಿಕ್ಕಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ನಂಬರ್ ಒನ್, ನಮ್ಮ ನಾನಿಲ್ಲಿ ಬಂದ ನಂತರ ನಮ್ಮ ಡಿ ಆರ್ ಪೊಲೀಸ್ ಕ್ವಾರ್ಟರ್ಸ್ಗೆ ಜಿಲ್ಲಾ ಮಾನ್ಯ ಸರ್ಕಾರ ಜೊತೆ ಮಾತಾಡಿ ಡಿ ಆರ್ ಕ್ವಾರ್ಟರ್ಸ್ಗೆ ಐವತ್ತು ಲಕ್ಷ ಎಸ್ಟಿಮೇಟಲ್ಲಿ ಸಿ ಸಿ ರೋಡ್ ಹಾಕ್ಸಿದ್ರು ಪ್ರಥಮ ಬಾರಿಗೆ, ನಂಬರ್ ಒನ್. ಎರಡನೇದು, ಯರಗೋಳ್ ವಾಟರ್ ಬಂದ ನಂತರ ಮಾನ್ಯ ಇದೇ ವೇದಿಕೆಯಲ್ಲಿರುವಂಥ ನಮ್ಮ ಸಹೋದರಿ ಸಿ ಒ ಮೇಡಮ್ ಅವರು ನಮ್ಮ ಪೊಲೀಸ್ ಇಲಾಖೆ ಮೇಲೆ ಎಷ್ಟು ಅವರಿಗೆ ಒಂದು ಕಾಳಜಿ ಮತ್ತು ಜನಗಳ ಬಗ್ಗೆ ಎಷ್ಟು ಕಾಳಜಿ ಅಂದರೆ ಅಧಿಕಾರಿ ಅಧಿಕಾರಿ ಅವರಿಗೆ ಜಲಜೀವನ್ ಮಿಷನ್ ಏನು ಯರಗೋಳ್ ಜಾಗ ಬಂದ ನಂತರ ಪ್ರತಿಯೊಂದು ಪೊಲೀಸ್ ಸ್ಟೇಷನು, ಪೊಲೀಸ್ ಕ್ವಾರ್ಟರ್ಸು ಮತ್ತು ಸರ್ಕಾರಿ ಕಚೇರಿಗಳಿಗೆ ಕನೆಕ್ಷನ್ನ ಫಸ್ಟ್ ಅದು ಆ್ಯಕ್ಷನ್ ಪ್ಲ್ಯಾನ್ನಲ್ಲಿ ಇರಲಿಲ್ಲ, ಆ್ಯಕ್ಷನ್ ಪ್ಲ್ಯಾನಲ್ಲಿ ಇರಲಿಲ್ಲ. ಆ್ಯಕ್ಷನ್ ಪ್ಲ್ಯಾನಲ್ಲಿ ಅದನ್ನು ಜೋಡಿಸಿ ಈಗೆಲ್ಲ ನಮ್ಮ ಡಿ ಆರ್ ಕ್ವಾರ್ಟರ್ಸ್ಗಳಿಗೆ ಮತ್ತು ಸರ್ಕಾರಿ ಒಂದು ಸ್ಥಳಗಳಿಗೆಲ್ಲ ಸಹ ಡ್ರಿಂಕಿಂಗ್ ವಾಟರ್ that ಈಗ ಶ್ರೀನಿವಾಸಪುರಕ್ಕೂ ಅದು ಬರುತ್ತೆ, ಅದನ್ನು ಮಾಡಿ ಕೊಟ್ಟಿದ್ದಾರೆ ಅಧಿಕಾರಿಗಳು. ಎರಡನೇದು. ಮೂರನೇದು, ನಮ್ಮ ಡಿ ಆರ್ ಕ್ವಾರ್ಟರ್ಸಿಗೆ ಯಾರು ಗನ್ಮ್ಯಾನ್ಗಳು, ಡ್ರೈವರ್ ಯಾರು ಇರ್ತಾರೋ ಅವರು ಬೆಳಗ್ಗೆ ಒಂದು ಅಧಿಕಾರಿ ಎಂಟು ಗಂಟೆಗೆ ರೆಡಿಯಾಗಿ ಬಂದರೆ ಅವನು ಆರು ಗಂಟೆಗೆ ರೆಡಿಯಾಗಿ ಎದ್ದು ಮಕ್ಕಳೆಲ್ಲ ಹೋಗೋಕೆ ಮುಂಚೆ ರೆಡಿಯಾಗಿ ಬರಬೇಕು. ಸೋಲಾರ್ ಇರಲಿಲ್ಲ ಬಿಸಿ ನೀರಿಗೆ ಚಳಿಗಾಲದಲ್ಲೆಲ್ಲ. ಅದು ಫಸ್ಟ್ ಯಾರೋ ಹಾಕಿದ್ರು, ಅದೆಲ್ಲ because of fluoride ತುಂಬ ಬ್ಲಾಕ್ ಆಗಿತ್ತು. ಸೊ ಸಾಹೇಬರು ಡಿಸ್ಟ್ರಿಕ್ಟ್ ಮೈನಿಂಗ್ ಫಂಡಿಂದ ಮಾತಾಡಿ ಮೀಟಿಂಗಲ್ಲಿ ಐವತ್ತು ಲಕ್ಷ ಲಕ್ಷ ರೂಪಾಯಿ ಇದರಲ್ಲಿ ಡಿ ಆರ್ ಕ್ವಾರ್ಟರ್ಸ್ಗೆ that especially ಶ್ರೀನಿವಾಸಪುರಕ್ಕೂ ಸಹ ಅದನ್ನು ಸ್ಯಾಂಕ್ಷನ್ ಮಾಡಿ ಆಲ್ರೆಡಿ ವರ್ಕು ಕಂಪ್ಲೀಟ್ ಆಗಿದೆ. ಮೂರನೇದು, ಜಿಲ್ಲೆಯಲ್ಲಿ ಮುಳಬಾಗಲು, ಕೋಲಾರ ಮತ್ತು ಎರಡಕ್ಕೆ ಕ್ರಿಯಾ ಯೋಜನೆಯಲ್ಲಿ ಐವತ್ತು ಲಕ್ಷ ಐವತ್ತು ಲಕ್ಷ ಇದರಲ್ಲಿ ಟ್ರಾಫಿಕ್ ಸಿಗ್ನಲ್ ಮತ್ತು ಏಯ್ಡ್ ಸೆಂಟರ್ಸ್ಗೆ ಮುಳಬಾಗಿಲು ಮತ್ತು ಕೋಲಾರಕ್ಕೆ ಸ್ಯಾಂಕ್ಷನ್ ಆಗಿದೆ. ಆಲ್ರೆಡಿ ಈಗ ಅದು ಕೆಲಸ ಪ್ರಾರಂಭ ಆಗಿದೆ. ಮಾಲೂರು ಮತ್ತು ಶ್ರೀನಿವಾಸಪುರಕ್ಕೂ ಸಹ ನೆಕ್ಸ್ಟ್ ಇದು ಚುನಾವಣೆ ಮುಗಿದ ನಂತರ ಟ್ರಾಫಿಕ್ ಇಂಪ್ರೂವ್ಮೆಂಟ್ ಸಂಬಂಧಪಟ್ಟಂಗೆ ಇನ್ನೊಂದು ಕ್ರಿಯಾ ಯೋಜನೆ ಒಂದು ಒಂದು ಕೋಟಿ ರೂಪಾಯಿದಲ್ಲಿ ಅದನ್ನು ಮಾಡಿಸ್ಬೇಕಂತ ಆಲ್ರೆಡಿ ಪ್ಲಾನ್ನ ಸಾಹೇಬರು ಇಟ್ಕೊಂಡಿದ್ದಾರೆ. ಅದು ಬಿಟ್ಟು ಮೊನ್ನೆ ನಮ್ಮ ರಾಮಮೂರ್ತಿ ಇಲ್ಲಿ ಸಿಕ್ಕಿದ್ದಾರೆ, ನಮ್ಮ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಅವರು. ಟ್ರಾಫಿಕ್ ರೋಡ್ ಸೇಫ್ಟಿ ಇದರಲ್ಲಿ ಒಂದು ಹತ್ತು ಲಕ್ಷ ರೂಪಾಯಿ ಕೊಟ್ಟು ಒಂದು ಶ್ರೀನಿವಾಸಪುರ ಬರ್ತಾ ನೋಡಿದ್ರೆ ಸರ್, ಒಂದು ಟ್ರಾಫಿಕ್ ಬೋರ್ಡ್ ಇಲ್ಲ ಇಲ್ಲ ಇಲ್ಲಿ ಅಂತ. ಸೊ ಅದಕ್ಕೆ ಆಲ್ರೆಡಿ ಚುನಾವಣೆ ಸಂದರ್ಭ ಇದ್ರೂ ಎಷ್ಟು ಇದ್ರೂ ಸಹ ಟ್ರಾಫಿಕ್ ಜನರ ಪ್ರಾಣ ಉಳಿಬೇಕು, ಯಾರು ಪ್ರಾಣ ನಷ್ಟ ಆಗಬಾರ್ದು ಅಂತ ಹೇಳಿ ಟ್ರಾಫಿಕ್ ಸಂಬಂಧಪಟ್ಟಂಗೆ ಹತ್ತು ಲಕ್ಷ ರೂಪಾಯಿನ ಮೊನ್ನೆ ಇವತ್ತು ಸ್ಯಾಂಕ್ಷನ್ ಮಾಡಿದ್ದಾರೆ ಪಿ ಡಬ್ಲ್ಯೂ ಡಿಯಿಂದ. ಎಲ್ಲ ಚೆಕ್ ಪೋಸ್ಟ್ಗಳಿಗೆ ಸ್ಟಾರ್ಟ್ ಮಾಡಿದ್ರೆ ಚೆಕ್ ಪೋಸ್ಟ್ಸು ನಮ್ಮ ಎ ಸಿ ಚೆಕ್ ಪೋಸ್ಟ್ ಮಾಡಿಸ್ಕೊಡಿದ್ದಾರೆ. ಅಲ್ಲೋ ನಮ್ಮ ಪೊಲೀಸರೆಲ್ಲ ಬೆಳಗ್ಗೆಯಿಂದ ಸಂಜೆ ಗಂಟ ರಾಮಚಂದ್ರ ಬೆಳಗಿನ ಇರಬೇಕು, ಏನಾಗುತ್ತೆ ಅಂತ ಗೊತ್ತ ಹೇಳಿ ನೀವು ರಾಮಚಂದ್ರ ಕೋಲಾರ ಗಡಿಗೆ ಬಂದರೆ ನೋಡಿ, ಮೊದಲನೇ ಎ ಸಿ ಚೆಕ್ ಪೋಸ್ಟ್ ಇರಬೇಕು. ಅಂದರೆ ಬರುವಂಥ ಜವಾನ್ಗಳು, ಇವರು ಪೊಲೀಸ್ನವರು ಟಾಯ್ಲೆಟು ಬಿನ್ ಬೇಸಿಕ್ ಮಿನಿಮಮ್ ಕೊಡಬೇಕು ಅಂತ. ಇನ್ನೂ ಮುಂದೆ ಹೋಗಿ ಹೇಳೋದಾದರೆ ನಮ್ಮ ಜಿಲ್ಲೆ ನಮಗೆ ವೆಹಿಕಲ್ಸು ಸರ್ಕಾರದಿಂದ ಬಂದಾಗ ತಗೋಬೇಕು. ಏನಾದರೂ ಕಷ್ಟ ನಷ್ಟ ಆದರೆ ಇಮಿಡಿಯೇಟ್ಲಿ ಫಸ್ಟಿಗೆ ಸ್ಪಾಟಿಗೆ ಹೋಗಬೇಕಾಗಿರೋದು ಸರ್ಕಾರಿ ಅಧಿಕಾರಿನೇ. ಅದು ಪೊಲೀಸ್ ಇರ್ಬೋದು, ವಿಲೇಜ್ ಅಕೌಂಟೆಂಟ್ ಇರ್ಬೋದು, ಎನಿವೇ ಫಸ್ಟ್ ಸ್ಪಾಟಿಗೆ ಬರಲಿ ಸ್ಪಾಟಿಗೆ ಬರಲಿ ಅಂತ. ನಮ್ಮ ಪ್ರೆಸ್ ಮಿತ್ರರಂದ್ರು ನಾವು ಒಂದು ಐದು ನಿಮಿಷ ತಡವಾಗಿ ಬಂದರೆ ಎಲ್ಲಿದ್ದರು, ಹೇಗಿದ್ದರು, ಯಾಕೆ ಇಷ್ಟು ತಡ, ಕಾರಣ ಉಂಟೆ, ಹೀಗೂ ಉಂಟೆ ಅಂತ ಹೊಡಿತಾರೆ. ಹೆಂಗೆ ಬರ್ಬೇಕು ನಾವು? ನಡ್ಕೊಂಡಂತೂ ಬರೋಕ್ಕಾಗಲ್ಲ, ಗಾಡಿ ಬೇಕು. ಆ ಗಾಡಿನಲ್ಲಿ ಫಿಫ್ಟೀನ್ ಇಯರ್ಸ್ ಆದಮೇಲೆ ಈಗ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ ಎಲ್ಲ ಅದನ್ನು ಮಾಡಬೇಕಂತ ಸರ್ಕಾರ ಸಹ ಮಾಡ್ರೇಷನ್ ಸಾಕಿ ಇದರಲ್ಲಿ ತುಂಬ ಕೊಡ್ತಾ ಇದೆ. ಬಟ್ ಸಾಹೇಬರು ನಾವು ನಮಗೊಂದು ಸಾಥ್ ಕೊಟ್ಟು ಜಿಲ್ಲೆಯಲ್ಲಿ ಒಂದು ನಿಧಿಯಿಂದ ಅದನ್ನು ಡೈವರ್ಟ್ ಮಾಡಿ ಜಿಲ್ಲೆನಲ್ಲಿ ಈಗಿನವರೆಗೂ ಹದಿನಾರು ಹೊಸ ವೆಹಿಕಲ್ಸ್. ಈಗ ನೋಡ್ರೆ ಎಲ್ಲ ಇನ್ಸ್ಪೆಕ್ಟರ್ಸ್ ನೋಡ್ರೆ white and white with Kolar ಜಿಲ್ಲಾ ಪೊಲೀಸ್ ಅಂತ ವೆಹಿಕಲ್ಸ್ ಏನು ನಮಗೆ ಇವತ್ತು ಬಂದಿದೆ ಅಂದರೆ ಅದು ನಮ್ಮ ಡಿ ಸಿ ಸಾಹೇಬರು ಮತ್ತು ಒಂದು ಸರ್ಕಾರದ ಗಮನವನ್ನು ಸೆಳೆದು ನಮ್ಮ ಪೊಲೀಸವರಿಗೆ ಫೆಸಿಲಿಟೀಸ್ ಕೊಡಬೇಕಂತ. ಅದಕ್ಕೆ ನಾನು ಅವ್ರು ಹೇಳಿದ್ದು, ಒಂದು ತಾಯಿ ಹೃದಯ ಇರುವಂಥ ಅಥವಾ ಭಕ್ತರು ದೇವರ ಹತ್ರ ಪ್ರಾರ್ಥನೆ ಮಾಡಿದ್ರೆ ವರ ಕೊಡುವಂಥ, ಬೋಳಾ ಶಿವಶಂಕರ್ ಅಂತ ಹೇಳ್ತಾರಲ್ಲ, ವರ ಕೊಡೋದು, ಆ ವರ ಕೊಡುವಂಥ ದೊಡ್ಡ ಮನಸ್ಸನ್ನ ಸಾಹೇಬರಿಗೆ ಇಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಅವರು ನಮ್ಮ ಜಿಲ್ಲೆಯ ಒಂದು ಸೇವೆ ಇತರ ಎಲ್ಲ ಇಲಾಖೆಗಳನ್ನು ನಾನು ನೋಡ್ತಾ ಇದ್ದೀನಿ. Not only police department, ರೋಡ್ಗಳು ಈಗ ನಾವು ಹೇಳ್ತಾ ಇದೀವಿ ಸರ್, ಪ್ರತಿ ರೋಡ್ ಸೇಫ್ಟಿ ಕಮಿಟಿ ಮೀಟಿಂಗಲ್ಲಿ ನನಗೂ ಪಿ ಡಬ್ಲ್ಯೂ ಅವ್ರಿಗೆ ಒಂದು ಜಾಗ, ಏನು ಸ್ವಾಮಿ ನೀವು ಒಂದು ಗುಂಡಿ ಮುಚ್ಚಲ್ಲ, ನಿಮ್ಮಿಂದ ಒಂದು ಸತ್ತೋಗಿದ್ದಾನೆ, ಪಿ ಡಬ್ಲ್ಯೂ ರೋಡು ಅದಕ್ಕೆ ನೀವು ಸರಿಯಾಗಿ ಆಗ್ತಾ ಇಲ್ಲ, ಇದರಲ್ಲಿ ಇಲ್ಲ, ನೆಕ್ಸ್ಟ್ ಏನಾದ್ರು ಆಕ್ಸಿಡೆಂಟ್ ಆದರೆ ನಿಮ್ಮ ಮೇಲೆ ಕೇಸ್ ಮಾಡ್ತೀನಿ ಅಂತ ಅವ್ರಿಗೂ ನಮಗೆ ದೊಡ್ಡ ಜಗಳ ಆಯ್ತು. ಎಲ್ಲೆಲ್ಲಿ ರೋಡ್ ಆಕ್ಸಿಡೆಂಟ್ ಆಗ್ತಿದ್ರೆಲ್ಲ ತರಿಸಿ, ಮಾಲೂರು ಟೇಕಲ್ ರೋಡು ರೋಡ್ ನೋಡಿ ಎಷ್ಟು ವರ್ಷ ಆಗಿರಲಿಲ್ಲ ರೋಡು. Then ನಮ್ಮ ಎಸ್ ಪಿ ಆಫೀಸ್ಗೆ ಹೋಗೋ ರೋಡೇ ಸರಿಲಿಲ್ಲ ಅಮಾನಕೆರೆ ಹತ್ರ, ನೋಡಿದ್ರಾ ಆ ರೋಡ್ ಆಯಿತು. ಬ್ಯಾಂಬೂ ಬಜಾರ್ ರೋಡ್ ಅಂತ ಒಂದಿದೆ, ಅಂತರ್ಗಂಗೆ ರೋಡು, ಮತ್ತೆ ಇನ್ನೊಂದು ತೇರಳ್ಳಿ ರೋಡ್ ಎನ್ ಎಚ್ ನಲ್ಲಿ ಎಲ್ಲೆಲ್ಲಿ ನಮ್ಮ ಗನ್ಮೇನ್ ಒಬ್ಬನಿದಾನೆ ಇಲ್ಲಿ, ಯಾರೋ ಅವನ ಹೆಸರು ಸಂತೋಷ ಅಂತ, ಅವನ ಗ್ರೂಪಲ್ಲಿ ನಾವು ಅಡ್ಮಿಟ್ ಮಾಡಿಬಿಟ್ಟಿದ್ದೀವಿ. ನಾನು ಯಾವಾಗ ಹೋಗಿ ಬರ್ತಾ ಇರ್ತೀನಿ, ಡಿ ಸಿ ಸಾಹೇಬ್ರು ಯಾವಾಗ ಹೋಗಿ ಬರ್ತಾರೆ, ಎಲ್ಲೆಲ್ಲಿ ಲೈಟ್ ಇಲ್ಲ, ಎಲ್ಲೆಲ್ಲಿ ಸಿಗ್ನಲ್ ಇಲ್ಲ, ಎಲ್ಲೆಲ್ಲಿ ಏನಾಗಬೇಕಂತ ಇವನಿಗೆ ಕೊಟ್ಟಿದ್ವಿ. ಇವರು ಅವ್ರಿಗೆ ಹೈವೇ ಕಾಂಟ್ರಾಕ್ಟರ್ಗೆ ಜೋರು ಮಾಡಿಬಿಟ್ಟು, ನೀವು ಹಾಕಿಲ್ಲ ಅಂದ್ರೆ ನೀವು ನೋಡಿ ಸಾಹೇಬ್ರು ಬರೋಕೆ ಹೇಳಿದ್ರು ಆಫೀಸಲ್ಲಿ ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಕರ್ಕೊಂಡ್ಬಂದು ಎಲ್ಲ ಹೈವೇದಲ್ಲಿ ಲೈಟ್ ಉರಿಸ್ತು, ಆಕ್ಸಿಡೆಂಟ್ಗಳು ಕಡಿಮೆ ಆಯಿತು. ಡಿ ಸಿ ನಮ್ಮ ಆಫೀಸು ಸುತ್ತಮುತ್ತ ಎಲ್ಲ ತಾರ್ ರೋಡ್ಗಳಾಯಿತು. ಅಂದರೆ ನಾನು ಅದು ಅದೊಂದೇ ಅಲ್ಲ, ಕೋಲಾರ ತಾ ತಹಶೀಲ್ದಾರ್ ಆಫೀಸ್ ಇರ್ಬೋದು, ಶ್ರೀನಿವಾಸಪುರ ತಹಶೀಲ್ದಾರ್ ಆಫೀ ಆಫೀಸು ಇರ್ಬೋದು, ಮತ್ತು ಎ ಸಿ ಕಚೇರಿ ಒಂದು ಸ್ಥಳಾಂತರ ಕಾರ್ಯಕ್ರಮ ಇರ್ಬೋದು. ಜನಗಳಿಗೆ ಏನು ಅನುಕೂಲ ಆಗಬೇಕು, ಒಂದು ಬದಲಾವಣೆ ಕಾಣಿಸ್ಬೇಕಂತ ಹೇಳಿ ಬರೆಯುವಂಥ ರಾತ್ರಿ ಹಗಲು ಆಫೀಸ್ಗೆ ನಾವಾದರೂ ಪೊಲೀಸ್ ಟ್ವೆಂಟಿ ಫೋರ್ ಡ್ಯೂಟಿ ಅಂತೀವಿ. ಸಾಹೇಬ್ರು ಯಾವತ್ತು ಒಂಬತ್ತು ಗಂಟೆಗೆ ಇಂತ ಮುಂಚೆ ನಾನು ಮನೆಗೆ ಬಂದೆ, ಯಾಕಂದ್ರೆ ನಮ್ಮ ಮನೆ ಅಕ್ಕಪಕ್ಕ ಗೊತ್ತಾಗುತ್ತೆ ಯಾವಾಗ ಬರುತ್ತೆ ಅಂತ. ನಾವು ಬ್ಯಾಚುಲರ್, ಅವರು ಬ್ಯಾಚುಲರ್, ಪೋಸ್ಟೆಡ್ ಆಗಿ ಇಲ್ಲ ಸಿಗ್ತಾರಂತ ನೋಡೋರು ಕೈಗೆ ಸಿಗೋದಿಲ್ಲ. ಸೊ ನಾನು ಹೇಳೋದು ಏನಂತ ಹೇಳಿದ್ರೆ, ಇಂಥ ಆಫೀಸರ್ಸ್ ಕೈನ ನಾವೆಲ್ಲ ಬಲಪಡಿಸ್ಬೇಕು. ಹೆಂಗೆ ನಮ್ಗೆ ಇಷ್ಟು ಫೆಸಿಲಿಟಿ ಸಾಹೇಬರು ಕೊಟ್ಟಿದ್ದಾರೆ, ಅವ್ರ ಋಣದಲ್ಲಿ ನಾವು ಇದೀವಿ ಅಂತ ಹೇಳಿದ್ರೆ, ಬ ನೆಕ್ಸ್ಟ್ ಬರುವಂಥ ಎಲೆಕ್ಷನ್ಸಲ್ಲಿ ರಾತ್ರಿ ಹಗಲು ನಾವು ಟೊಂಕ ಕೊಟ್ಟು ನಿಂತು ಯಾವುದೇ ಅಕ್ರಮಗಳು, ಯಾವುದೇ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗದಿರ ಒಂದು ಸುಸೂತ್ರವಾಗಿ ಎಲೆಕ್ಷನ್ನ ನಾವು ನೆರವೇರಿಸಿ ಸಾಹೇಬರಿಗೆ ಆ ಗ್ರ್ಯಾಟಿಟ್ಯೂಡ್ ನಾವು ವಾಪಸ್ ಕೊಡಬೇಕು. ಆಗತ್ತಪ್ಪ ಪೊಲೀಸರೆಲ್ಲ? Thank you.